Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಬೆಸ್ಟ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ಮಾಡ್ಕೋಬಹುದಾದಂಥ ಫೇಸ್ ಪ್ಯಾಕ್. ಇದರಿಂದ ನಿಮಗೆ ಮುಖದ ಮೇಲಿರುವಂತಹ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಏನೇ ಆಗಿರ್ಬೋದು ಅದು ದೂರ ಆಗುತ್ತೆ, ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಸಿಗುತ್ತೆ. ಅಷ್ಟೇ ಅಲ್ಲ, ಮುಖಕ್ಕೆ ಒಂದು ರೀತಿ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೂಡ ಸಿಗುತ್ತೆ. ನಿಮ್ಗೆ ಎಷ್ಟೇ ನಾವು ಇನ್ವೆಸ್ಟ್ ಮಾಡಿರ್ತೀವಿ ಬ್ಯೂಟಿ ಪಾರ್ಲರ್ಸ್ಗೆಲ್ಲ, ಬಟ್ ಯಾವುದೇ ರೀತಿಯ ನಮಗೆ ಒಂದು what result ಸಿಕ್ಕಲಿಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಂಡ್ವಿ ಅಂತ ಎಷ್ಟೋ ವರ್ಷಗಳ ಕಾಲ ನಾವು ಏನೇ ಪ್ರಯತ್ನ ಪಟ್ಟು ನಮಗೆ ರಿಸಲ್ಟ್ ಸಿಕ್ಕಿರಲ್ಲ. ಬಟ್ ಈ ರೀತಿಯ ಒಂದು ಮನೇಲೇ ಮಾಡ್ಕೋಬಹುದಂತಹ ಒಂದು ಹೈಡ್ರಾ ಹೈಡ್ರಾ ಫೇಶಿಯಲ್ ಅಂತಲೇ ಹೇಳ್ತೀನಿ. ಯಾಕಂದರೆ ಇದು ಮುಖಕ್ಕೆ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ ವಿತ್ ಬೆಸ್ಟ್ ರಿಸಲ್ಟ್ಸ್. ಎಷ್ಟೋ ಖರ್ಚು ಮಾಡಿರ್ತೀವಿ. ಈಗ ನಾನು ಇವತ್ತು ತೋರಿಸ್ತಾ ಇರುವಂತಹ ಈ ಒಂದು ರೆಮಿಡಿ ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಇಲ್ಲ, because ಮನೇಲಿ ಸಿಗುವಂಥ ವಸ್ತುಗಳು ಫ್ರೆಂಡ್ಸ್. ಸೊ ಹಾಗಾದರೆ ಅದು ಯಾವುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹಾಗಾದರೆ ಅದು ಯಾವುದು ಅಂತ ನೋಡ್ಕೊಂಬರೋಣ ಬನ್ನಿ. ಈ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಕೆ ಏನೆಲ್ಲ ಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಈಸಿಲಿ ಅವೈಲೇಬಲ್ ಆಗುವಂತಹ ವಸ್ತುಗಳು. ಮೊದಲಿಗೆ ಒಂದು ಕ್ಲೀನಾಗಿರುವಂತಹ ಬೌಲ್ ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. It is very easily available in every kitchen. Next aloe vera gel ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲಿ ಯಾವುದೇ ರೀತಿಯ ಅಲೋವೆರಾ ಜೆಲ್ ಇದ್ದರೂ ಹಾಕೋಬೋದು, ರೆಡಿಮೇಡ್ ಆಗಿರ್ಬೋದು ಅಥವಾ ನಿಮ್ಮಲ್ಲಿ ಗಿಡ ಇದ್ದರೂ ಕೂಡ ಅದನ್ನು ಕೂಡ ಹಾಕೋಬೋದು. ಅಲೋವೆರಾ ಜೆಲ್ನ ನಾನು ಜಸ್ಟ್ ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಸ್ಪೂನ್ ಅಂದರೆ ಒಂದು ಮುಕ್ಕಾಲು ಸ್ಪೂನಷ್ಟು ಸಾಕು. ಒಂದು ಒಂದು ಸ್ಪೂನು ಮೊಸರಿಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಅಲೋವೆರಾ ಜೆಲ್ ಸಾಕೇ ಸಾಕು, ಸಾಕಿಷ್ಟು. ಎಸ್, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಚೆನ್ನಾಗಿ ಇದು ಬೀಟ್ ಮಾಡ್ಕೊಳ್ಳೋಣ. ನೋಡಿ ಯಾವ ರೀತಿ ಇದರ ಕನ್ಸಿಸ್ಟೆನ್ಸಿ ಆಯಿತು ಅಂತ. ಇದಕ್ಕೆ ಇನ್ನೊಂದೇ ಒಂದು ವಸ್ತು ಸೇರಿಸ್ಕೊಳ್ತಾ ಇದ್ದೀನಿ, ಒಂದು ನಿಮಿಷ. ನೋಡಿ, ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದಾದ ನಂತರ ಈ ರೀತಿಯಾಗಿದೆ ಮೊಸರು ಹಾಗೂ ಅಲೋವೆರಾ ಜೆಲ್ನ ಮಿಶ್ರಣ. ಇದಕ್ಕೆ ಇನ್ನೊಂದೇ ಒಂದು ವಸ್ತುವನ್ನು ಹಾಕೋಬೇಕು, ನಾನು ತೋರಿಸ್ತೀನಿ. ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ನಾನು ಶುಗರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್.
ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಶುಗರ್ ಸ್ವಲ್ಪ ಲೈಟಾಗಿ ಕರಗಬೇಕು. ಎಸ್, ರೆಡಿ ನಮ್ಮ ಈ ಫೇಸ್ ಪ್ಯಾಕ್. ಈಗ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ, ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ನೋಡ್ಕೊಂಬಂದ್ರಲ್ಲ, ಎಷ್ಟು ಈಸಿ ಅಲ್ವಾ? ಮೊಸರು, ಆಲೋವೆರಾ ಜೆಲ್ ಆ್ಯಂಡ್ ಸಕ್ಕರೆ. ಸಕ್ಕರೆಯಲ್ಲಿ ಬೆಸ್ಟ್ ಪ್ರಾಪರ್ಟಿ ಇರುತ್ತೆ ಬ್ಲ್ಯಾಕ್ ಹೆಡ್ಸ್ ಹಾಗೂ ವೈಟ್ ಹೆಡ್ಸ್ ರಿಮೂವ್ ಮಾಡೋಕ್ಕೆ. ಇದು ಜೆಂಟಲ್ ಸ್ಕ್ರಬ್ ಆಗಿ ಹೆಲ್ಪ್ ಮಾಡುತ್ತೆ, ಆ ಒಂದು ಕೆಲಸ ಮಾಡುತ್ತೆ. ಹಾಗೂ ಮೊಸರು ಏನೋ ನಾವು ಯೂಸ್ ಮಾಡಿದ್ದೀವಿ ಹಾಗೂ ಅಲೋವೆರಾ ಜೆಲ್, ಇದು ಹೈಡ್ರಾ ಪ್ರಾಪರ್ಟಿ ಇರುತ್ತೆ. ಸೊ that ಮುಖಕ್ಕೆ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೂಡ ಕೊಡುತ್ತೆ. ಇನ್ನೂ ಇದ್ರ ಬೆನಿಫಿಟ್ಸ್ ನಾನು ಹೇಳ್ತಾ ಹೋಗ್ತೀನಿ. ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ನೋಡ್ಕೊಬೋಣ ಬನ್ನಿ. ಸ್ಟಾರ್ಟ್ ಮಾಡೋಣ. ನಾನು ಈಗಲೇ ನಿಮ್ಮ ಮುಂದೆ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ಮುಖವನ್ನು ಫಸ್ಟ್ ಕ್ಲೀನಾಗಿ ವಾಶ್ ಮಾಡ್ಕೊಂಬಿಡಬೇಕು. ಯಾವುದೇ ಕಾರಣಕ್ಕೂ that means ಮುಖ ವಾಶ್ ಮಾಡದೆ ಯಾವುದೇ ರೀತಿಯ ನಾನು ತೋರಿಸುವಂತಹ ರೆಮಿಡೀಸಸ್ನ ನೀವು ಮುಖಕ್ಕೆ ಅಪ್ಲೈ ಮಾಡ್ಕೋಬೇಡಿ ಪ್ಲೀಸ್. ಈಗ ಅಪ್ಲೈ ಮಾಡ್ಕೋತೀನಿ, ನನ್ನ ಕೈಲಿ ರೆಡಿ ಇದೆ ನೋಡಿ. ಸೊ ಅಪ್ಲೈ ಮಾಡ್ತಾ ಮಾಡ್ತಾ ನಾನೀಗ ರಿಸಲ್ಟ್ ಹಾಗೂ ಬೆನಿಫಿಟ್ಸ್ ಎಲ್ಲ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನನ್ನ ವೀಡಿಯೋ ನೋಡಿ, ಸೊ that ನಿಮಗೂ ಕೂಡ ಅರ್ಥ ಆಗುತ್ತೆ, ರಿಸಲ್ಟ್ ಕೂಡ ಬೆಸ್ಟ್ ಸಿಗುತ್ತೆ ನಾನು ಫಾಲೋ ಮಾಡ್ತಾ ಹೋದರೆ, ಬೆನಿಫಿಟ್ಸ್ ಕೇಳ್ತಾ ಹೋದರೆ. ಮೊಸರು, ಅಲೋವೆರಾ ಜೆಲ್ ಹಾಗೂ ಶುಗರ್ನ ಹಾಕ್ಕೊಂಡು ಮಾಡ್ಕೊಂಡಿರುವಂತಹ ಈ ಫೇಶಿಯಲ್, ಹೈಡ್ರಾ ಫೇಶಿಯಲ್ ಅಂತ ಹೇಳ್ತೀನಿ. ಇದು ಮುಖಕ್ಕೆ ತುಂಬಾ ಬೆನಿಫಿಟ್ಸ್ ಕೊಡುತ್ತೆ ಫ್ರೆಂಡ್ಸ್. ಮುಖದಲ್ಲಿರುವಂತಹ ಕಪ್ಪು ಲೇಯರ್ ಏನಿರುತ್ತೆ ಅದನ್ನ ದೂರ ಮಾಡುತ್ತೆ, that means exfoliation property ಕೊಡುತ್ತೆ. ಹಾಗೂ ಮುಖದ ಮೇಲಿರುವಂತಹ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ದೂರ ಆಗುತ್ತೆ ಹಾಗೂ ಮುಖಕ್ಕೆ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಮೊಸರಲ್ಲಿರುವಂತಹ ಲ್ಯಾಕ್ಟಿಕ್ ಆಸಿಡ್ ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಸೊ that ಇದು ಹೈಡ್ರಾ ಫೇಶಿಯಲ್ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಇತ್ತೀಚೆಗೆ ಇದು ತುಂಬ ಪ್ರಚಲಿತವಾಗಿದೆ ಹಾಗೂ ಬೆಸ್ಟ್ ರಿಸಲ್ಟ್ಸ್ ಕೂಡ ಪಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇದು ಮುಖದ ಮೇಲಿರುವಂತಹ ಗುಳ್ಳೆಗಳನ್ನು ಕೂಡ ದೂರ ಮಾಡುತ್ತೆ. ಗುಳ್ಳೆಗಳಿಂದ ಆಗಿರುವಂತಹ ಕಪ್ಪು ಚುಕ್ಕೆಗಳು ಏನಿರುತ್ತೆ ಅದನ್ನು ಕೂಡ ದೂರ ಮಾಡುತ್ತೆ. ಈ ರೀತಿ ಲೈಟಾಗಿ ಮಸಾಜ್ ಮಾಡ್ಕೊಳ್ಳಿ. ಇದು ಸ್ಕ್ರಬ್ಬಿಂಗ್ ಪ್ರಾಪರ್ಟಿ ಕೂಡ ಇದೆ, light scrubbing property, so that ನಿಮ್ಮ ಮುಖಕ್ಕೆ ಆಗಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಲ್ಲ. ಸೊ ನಿಮಗೆ ಒಂದು ವೇಳೆ ಸೆನ್ಸಿಟಿವ್ ಸ್ಕಿನ್ ಇದ್ದರೆ ಮಾತ್ರ ನೀವು ಪ್ಯಾಚ್ ಟೆಸ್ಟ್ ಮಾಡಿಕೊಂಡಾದ ನಂತರ ನೀವು ರೆಗ್ಯುಲರ್ ಬೇಸಿಸ್ ಮೇಲೆ ಯೂಸ್ ಮಾಡ್ಬೋದು. ಈ ಹೈಡ್ರಾ ಫೇಶಿಯಲ್ನ ನೀವು ವಾರಕ್ಕೆ ಒಂದು ಅಥವಾ ಎರಡು ಸಾರಿ ಯೂಸ್ ಮಾಡಿದ್ರೆ ಸಾಕೆ ಸಾಕು. ನೋಡಿ, ನಾನು ಯಾವ ರೀತಿ ಇದನ್ನ ಫೇಸ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ in the circular motion in the upward motion. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ ಹಾಗೂ ಸಂಪೂರ್ಣವಾಗಿರುವಂತಹ ಬೆನಿಫಿಟ್ಸ್ನ ಪಡ್ಕೊಳ್ಳಿ. ಮುಖ ತುಂಬ ಬ್ರೈಟನ್ ಆಗುತ್ತೆ, ಸೂದಿಂಗ್ ಪ್ರಾಪರ್ಟಿ ಸಿಗುತ್ತೆ ಹಾಗೂ ಗ್ಲೋ ಸಿಗುತ್ತೆ. ಸೊ ನೀವು ನೋಡಿದ್ರಿ ನಾನು ಯಾವ ರೀತಿ ಅಪ್ಲೈ ಮಾಡಿಕೊಂಡೆ, ಲೈಟಾಗಿ ಮಸಾಜ್ ಕೂಡ ಕೊಟ್ಕೊಂಡೆ ಅಂತ. ಅಪ್ವರ್ಡ್ ಡೈರೆಕ್ಷನಲ್ಲಿ ಸರ್ಕ್ಯುಲರ್ ಮೋಷನಲ್ಲಿ ನೀವು ಒಂದು ಟೂ ಮಿನಿಟ್ಸ್ ಮಸಾಜ್ ಕೊಟ್ಕೊಂಡ್ರೆ ಸಾಕೆ ಸಾಕು. ಈಗ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊತೀನಿ. ತಕ್ಷಣಕ್ಕೆ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ನಿಮ್ಮದೇ ಆಗುತ್ತೆ. ನೀವು ತಕ್ಷಣಕ್ಕೆ ಬೇಕಾದರೆ ಒಂದು ಸ್ಟಿಕ್ಕರ್ ಲಿಪ್ಸ್ಟಿಕ್ ಹಚ್ಕೊಂಡು ಬೇಕಾದ್ರೆ ನೀವು ಆಚೆ ಯಾವುದಾದ್ರೂ ಒಂದು ಪಾರ್ಟಿ ಫಂಕ್ಷನ್ ಕೂಡ ಅಟೆಂಡ್ ಆಗ್ಬಿಡ್ಬೋದು ಅಂತ ಒಳ್ಳೆ ಗ್ಲೋ ಸಿಗುತ್ತೆ. ಎಕ್ಸ್ಟ್ರಾ ಮೇಕಪ್ ಮಾಡ್ಕೊಳ್ಳೋಂಥ ಅವಶ್ಯಕತೆಯೇ ಇಲ್ಲ. ಸೊ ಮತ್ತೆ ಒಂದು ಕಾಣ್ತೀನಿ ಒಂದು ಟೆನ್ ಮಿನಿಟ್ಸ್ ಆದ ನಂತರ ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. ಎಲ್ಲೂ ಹೋಗಬೇಡಿ, keep on watching. This is Lekha Priya's Multi purpose channel. Don't forget to subscribe, keep on supporting friends. So ಒಂದು ಏಯ್ಟ್ ಮಿನಿಟ್ಸ್ ಅಷ್ಟೇ ನಾನು ಬಿಟ್ಕೊಂಡಿದ್ದು. ಅದಾದ ನಂತರ ನಾನು ಫಿಲ್ಟರ್ ವಾಟರಲ್ಲಿ ಒಂದು ಗ್ಲಾಸಷ್ಟು ಫಿಲ್ಟರ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. You can see the result. ನೋಡಿ, ರಿಸಲ್ಟ್ ಯಾವ ರೀತಿ ಕಾಣ್ತಾ ಇದೆ ಅಂತ. ಇನ್ಸ್ಟೆಂಟ್ ಆಗಿರುವಂಥ ಗ್ಲೋ ಸಿಕ್ಕಿದೆ ಫೇಸ್ಗೆ. You can see, ನಾನು ಏನೂ ಹಚ್ಕೊಂಡಿಲ್ಲ, ನಿಮಗೆ ಕಾಣ್ತಾ ಇರ್ಬೋದು. ತಕ್ಷಣ ಬಂದು ನಾನು ನಿಮ್ಮ ಮುಂದೆ ನಿಂತಿದ್ದೀನಿ. ಲಿಟ್ರಲಿ ಫೇಸ್ಗೆ ಗ್ಲೋ ಸಿಕ್ಕಿದೆ. ಬೆಸ್ಟ್ ಅಂದರೆ the best result ಸಿಕ್ಬಿಟ್ಟಿದೆ ನನಗೆ. ಸ್ಟಿಕ್ಕರ್ ಎಲ್ಲಿ ಇಟ್ಕೊಂಡು ನನಗೆ ಗೊತ್ತಿಲ್ಲ. ಓಕೆ, ನಿಜವಾಗಿಯೂ ಖುಷಿ ಆಗುತ್ತೆ. ಯಾಕಂದರೆ ಮನೇಲಿ ಸಿಗುವಂಥ ವಸ್ತುಗಳು ಅಲೋವೆರಾ ಜೆಲ್ ಒಂದು ಇರಬೇಕು ಅಷ್ಟೇ. ಈಗೇನೋ ಪ್ರತಿಯೊಂದು ಮನೆಗಳಲ್ಲೂ ಅಲೋವೆರಾ ನ್ಯಾಚುರಲ್ ಗಿಡನೇ ಇರುತ್ತೆ. ಇಲ್ಲದ್ರೆ ಮನೇಲಿ ಅಲೋವೆರಾ ಜೆಲ್ ಅಂತೂ ಸ್ಟೋರ್ ಮಾಡಿರ್ತಾರೆ. ಒಂದು ವೇಳೆ ಇಲ್ಲ ಅಂತಂದರೆ ಇದನ್ನ ತಂದಿಟ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕಂದರೆ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಅಲೋವೆರಾ ಜೆಲ್ ಪ್ರತಿಯೊಬ್ಬರಿಗೂ ತುಂಬಾ ಒಂದು ಉಪಯೋಗ ಆಗಿಬರುತ್ತೆ. ಸೊ ಇದು ಹೈಡ್ರಾ ಫೇಶಿಯಲ್ ಅಂತಲೇ ಹೇಳ್ತೀನಿ. ಯಾಕಂದರೆ ಇದರಲ್ಲಿ ನಾವು ಯೂಸ್ ಮಾಡಿರುವಂಥ ವಸ್ತುಗಳು ಆ ರೀತಿ ಇದೆ, ನೀವು ನೋಡಿದ್ರಿ. ಸೊ ಇದನ್ನ ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ಎಲ್ಲ ಸ್ಕಿನ್ ಟೈಪ್ಸ್ನಲ್ಲೂ ಯೂಸ್ ಮಾಡ್ಬೋದು ಧಾರಾಳವಾಗಿ. ಹಾಗೂ ನಿಮ್ಮ ಸ್ಕಿನ್ಗೆ ಒಳ್ಳೆ ಒಂದು ಮುಪ್ಪನ್ನು ದೂರ ಮಾಡಿಬಿಡ್ಬೋದು ಈ ಒಂದು ಫೇಸ್ ಪ್ಯಾಕಿಂದನೇ ಅಂತ ಹೇಳ್ತೀನಿ, ಫೇಶಿಯಲಿಂದ. ಸೊ ನೀವು ಅದನ್ನ ಇವತ್ತೇ ಯೂಸ್ ಮಾಡ್ಕೊಳ್ಳಿ. ಹಾಗೂ ರಿಸಲ್ಟ್ ನಿಮಗೆ ಏನಾಯಿತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಅದಕ್ಕಿಂತ ಮುಂಚಿತವಾಗಿ ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಕೂಡ ನನಗೆ ಬರ್ದು ಕಳಿಸೋದನ್ನ ಮರಿಬೇಡಿ. ನಾನು ನಿಮ್ಮ ಪ್ರೀತಿಯ ಕಮೆಂಟ್ಸ್ಗೋಸ್ಕರ ಈಗರ್ಲಿ ವೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಇವತ್ತು ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಕಾಣ್ತೀನಿ ಹೊಸ ಒಂದು ರೆಮಿಡಿ, ಹೊಸ ಒಂದು ಹ್ಯಾಕೊಂದಿಗೆ ನಿಮಗೋಸ್ಕರ, ನಿಮ್ಮ ವೆಲ್ ಬೀಯಿಂಗೋಸ್ಕರ. So don't forget to subscribe, keep on supporting. Take care, love you all, bye.